ಇಷ್ಟಪಟ್ಟಂಥ ಸ್ತ್ರೀ ಅಥವಾ ನಿಮ್ಮ ಪತ್ನಿ ಪರಪುರುಷನೊಂದಿಗೆ ಅನೈತಿಕ ಸಂಬಂಧವನ್ನು ಹೊಂದಿದ್ರೆ, ಇದರಿಂದಾಗಿ ನಿಮ್ಮ ಕುಟುಂಬದಲ್ಲಿ ಕಲಹಗಳು ಎದುರಾಗಿದ್ರೆ ಅಥವಾ ಅನೇಕ ಸಮಸ್ಯೆಗಳನ್ನು ನೀವು ಅನುಭವಿಸ್ತಾ ಇದ್ದರೆ, ಮನೆಯಲ್ಲೇ ಈ ಸುಲಭ ತಾಂತ್ರಿಕ ಪರಿಹಾರವನ್ನು ಮಾಡಿ ಬೇರೆಯವರಿಗೆ ಆಕರ್ಷಿತವಾಗಿರುವ ನಿಮ್ಮ ಸ್ತ್ರೀ ಮರಳಿ ನಿಮ್ಮ ಕೈವಶವಾಗ್ತಾರೆ, ಮತ್ತೆಂದಿಗೂ ಪರಪುರುಷನ ಸಹವಾಸಕ್ಕೆ ಹೋಗೋದಿಲ್ಲ. ಅನೈತಿಕ ಸಂಬಂಧದಿಂದಾಗಲಿ ಅಥವಾ ಹಣಕಾಸಿನ ವಿಚಾರಕ್ಕೆ ಪರಪುರುಷನೊಂದಿಗೆ ಅನೈತಿಕ ಸಂಬಂಧವನ್ನು ಹೊಂದಿದ್ರೆ ಅಥವಾ ಲೈಂಗಿಕ ವಶೀಕರಣಕ್ಕೆ ಒಳಗಾಗಿ ಅವರು ಮತ್ತೊಬ್ಬರ ಸಹವಾಸಕ್ಕೆ ಬಿದ್ದಿದ್ರೆ ಅವರನ್ನು ಮರಳಿ ನಿಮ್ಮ ವಶಕ್ಕೆ ಪಡೆದುಕೊಳ್ಳುವಂತಹ ತಾಂತ್ರಿಕ ಪರಿಹಾರ ಇದು. ಈ ಶಕ್ತಿಶಾಲಿ ಪರಿಹಾರವನ್ನು ನೀವು ನಿಮ್ಮ ಮನೆಯಲ್ಲೇ ಮಾಡುವ ತಾಂತ್ರಿಕ ಪರಿಹಾರವನ್ನು ಗುರೂಜಿಯವರು ತಿಳಿಸಿಕೊಡ್ತಾರೆ. ಇಂತಹ ನಿಮ್ಮ ಅನೇಕ ಗುಪ್ತ ಘನಘೋರ ಸಮಸ್ಯೆಗಳಲ್ಲಿ ನೀವು ಸಿಲುಕಿ ಒದ್ದಾಡ್ತಾ ಇದ್ರೆ ಗುರೂಜಿಯವರ ನಂಬರ್ಗೆ ಕರೆ ಮಾಡಿ. ಗುರೂಜಿಯವರು ಮತ್ತೆ ಮರಳಿ ಅವರನ್ನು ಹೇಗೆ ನೀವು ನಿಮ್ಮ ಕೈವಶ ಮಾಡಿಕೊಳ್ಳಬಹುದೆನ್ನುವಂಥ ಸರಳ ತಾಂತ್ರಿಕ ಪರಿಹಾರಗಳನ್ನು, ವಿಶೇಷ ಪರಿಹಾರಗಳನ್ನು ನಿಮಗೆ ತಿಳಿಸಿಕೊಡ್ತಾರೆ. ನೋಡಿ ವೀಕ್ಷಕರೇ, ಮೊದಲಿಗೆ ಎಕ್ಕದ ಹೂ ಹಾಗೂ ಮೆಣಸಿನಕಾಯಿಯನ್ನು ಈ ರೀತಿಯಾಗಿ ತಾಮ್ರದ ಅಥವಾ ಸೂಜಿಯ ಸಹಾಯದಿಂದ ಅಥವಾ ದಬ್ಬಳದ ಸಹಾಯದಿಂದ ನೀವು ಚುಚ್ಚಿಕೊಳ್ಳಬಹುದಾಗಿರುತ್ತೆ. ಮೆಣಸಿನಕಾಯಿ ಹಾಗೂ ಬಿಳಿ ಎಕ್ಕದ ಹೂ ಒಡೆದಿರಬಾರ್ದು. ಇದಕ್ಕೆ ಮಾರ್ಕರ್ನ ಸಹಾಯದಿಂದ ಮೆಣಸಿನಕಾಯಿಗೆ ವಶಂ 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 ಅಂತ ಬರೆದುಕೊಳ್ಳಿ ಹಾಗೂ ಬಿಳಿ ಎಕ್ಕದ ಹೂವಿಗೆ ಓಂ ರಾಮ್ ಕ್ಲೀಂ ಹೈಮ್ ಅಂತ ಬರೆದುಕೊಳ್ಳಿ. ಈ ರೀತಿಯಾಗಿ ಬರೆದುಕೊಂಡು ವಶಂ ವಶಂ ಅಂತ ಬರೆದಿರುವಂತಹ ಹಸಿರು ಮೆಣಸಿನಕಾಯಿಯನ್ನು ಈ ರೀತಿಯಾಗಿ ಚುಚ್ಚಿಕೊಳ್ಳಿ. ಹಸಿಮೆಣಸಿನಕಾಯಿ ಹಾಗೂ ಬಿಳಿ ಎಕ್ಕದ ಹೂವು ಅಕ್ಕಪಕ್ಕ ಅಕ್ಕಪಕ್ಕ ಈ ರೀತಿಯಾಗಿ ಜೋಡಿಸ್ಕೊಂಡು ಇದನ್ನು ಬರೆದುಕೊಂಡು ಯಾರನ್ನು ನೀವು ನಿಮ್ಮ ಕೈವಶ ಮಾಡಿಕೊಳ್ಳಬೇಕೋ ಆ ಸ್ತ್ರೀಯ ಹೆಸರನ್ನು 108 ಬಾರಿ ಜಪಿಸಿ. ನೋಡಿ, ಈ ರೀತಿಯಾಗಿ ಸಿದ್ಧಪಡಿಸ್ಕೊಂಡು ಅವರ ಹೆಸರನ್ನು ನೀವು ಈ ರೀತಿಯಾಗಿ ಜಪಿಸಬೇಕಾಗತ್ತೆ. ಶ್ರೀ ಕ್ಲೀಂ ಹೈಂ ಸುಗುಣ ವಶೀಕರಣಂ ಫಟ್ ಸ್ವಾಹ ಎನ್ನುವಂಥ ಈ ಒಂದು ಮಂತ್ರ ಬೀಜಾಕ್ಷರವನ್ನು 101 ಅಥವಾ 108 ಬಾರಿ ಜಪಿಸಿ ಕೇವಲ 3 ದಿನದಲ್ಲಿ ಆ ಸ್ತ್ರೀ ಹಾಗೂ ಆ ಪುರುಷನ ಮಧ್ಯದಲ್ಲಿ ಜಗಳಗಳಾಗಿ ಕಲಹಗಳು ಬಂದು ಅವರು ಬೇರ್ಪಟ್ಟು ನಿಮ್ಮ ಸ್ತ್ರೀ ನಿಮ್ಮ ಕೈವಶವಾಗ್ತಾರೆ. ನಿಮ್ಮ ಕುಟುಂಬ ನೆಮ್ಮದಿಯಿಂದ ಜೀವನ ನಡೆಸಬಹುದು. ಅಥವಾ ಇನ್ನೂ ಅನೇಕ ನಿಮ್ಮ ಗುಪ್ತ ಸಮಸ್ಯೆಗಳಿದ್ರೆ ಗುರೂಜಿಯವರಿಗೆ ಕರೆ ಮಾಡಿ ಗುರೂಜಿಯವರ ಸಹಾಯದಿಂದ ನಿಮ್ಮ ಕುಟುಂಬವನ್ನು ಸುರಕ್ಷಿತವಾಗಿ ಇಟ್ಟುಕೊಳ್ಳುವ ಅನೇಕ ವಿಚಾರಗಳನ್ನು ಸ್ವತಃ ಗುರೂಜಿಯವರೇ ತಿಳಿಸ್ಕೊಡ್ತಾರೆ. ಈ ಮೂಲಕ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಶೇರ್ ಮಾಡೋ ಮೂಲಕ ಮತ್ತೊಬ್ಬರ ಕಷ್ಟಗಳಿಗೂ ಪರಿಹಾರವನ್ನು ಕಂಡುಕೊಳ್ಳೋದಕ್ಕೆ ಸಹಾಯ ಮಾಡಿ. ಧನ್ಯವಾದಗಳು.